ರಾಮ, ಎಲ್ಲಿ ಹೊಂಟಿ? ನಿಂತ್ಕೋ ಸ್ವಲ್ಪ. ಅಂಗಡಿ ಅಂತ ಹೋಗ್ತಿದ್ದೆಪ್ಪ. ಏನ ಏನಾರು ಬೇಕಿತ್ತು ನಿಮ್ಗೆ? ಏನಾರು ತರಲಿ? ಅದೇನು ಎಲೆ ಏನೋ ಖಾಲಿ ಆಗೈತೆ ಅಂತ ಹೇಳಿದ್ರಲ್ಲ, ತೊಗೊಂಬರ್ಲೇನಾ? ಏ, ಎಲೆನೂ ಬೇಡ, ಅಡ್ಕೆನೂ ಬೇಡ, ಎಲ್ಲ ಐತಿ. ಅದಲ್ಲ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬಾ ಇಲ್ಲಿ ಕುಂದ್ರ ಬಾ. ನನ್ನ ಹತ್ರ ಮಾತಾಡ್ಬೇಕಾ? ಏನಪ್ಪ, ಏನಂತ ಹೇಳಿ. ಆ, ಅಡ್ಡಿಲ್ಲ, ನಾನು ನಿಂತ್ಕೊಂಡೇ ಇರ್ತೀನಿ, ಹೇಳಿ. ಅದೇನಿಲ್ಲ, ಆಮ್, ನಿನ್ನೆ ಹಂಗೆಲ್ಲ ಆಯ್ತಲ್ಲ, ಅಂದರೆ ಅವರಿಬ್ರು ನಿನಗೆ ಕನ್ಯೆ ನೋಡೋಕೆ ಹೋಗೋ ವಿಷಯ ಕೇಳಿಬಿಟ್ಟು ನೀ ಬರ್ತೀಯ ಅಂದ್ರೆ ಬೇಡ, ನಾವೇ ನೋಡ್ಕೊಂಡ್ ಬರ್ತೀವಿ ಅಂದ್ರಲ್ಲ, ಆ ವಿಷಯದಲ್ಲಿ ಏನಾದರೂ ಮನ್ಸಿಗೆ ಬೇಜಾರು ಮಾಡ್ಕೊಂಡಿಯೇನ? ಹಾಂ, ನೀ ಬರ್ತೀಯ ಅಂದ್ರೂ ಕರ್ಕೊಂಡು ಹೋಗಿಲ್ಲಲ್ಲ ಅವ್ರು. ಏ ಇಲ್ಲಪ್ಪ, ಅದಕ್ಕೆಲ್ಲ ಯಾರು ಬೇಜಾರು ಮಾಡ್ಕೊಂತಾರಪ್ಪ? ಇಲ್ಲ ಇಲ್ಲ, ನಂಗೇನು ಹಂಗೇನು ಬೇಜಾರಾಗಿಲ್ಲ ಬಿಡು. ನಾ ನಿಮ್ಮಪ್ಪ, ನಂಗೇನು ಗೊತ್ತಾಗಂಗಿಲ್ಲ ಏನ? ನಿನ್ನ ಮುಖ ನೋಡ್ರೆ ಎಲ್ಲ ಹೇಳ್ಬಿಡ್ತೀನಿ. ನಂಗೆ ಗೊತ್ತು ನೀನು ಬೇಜಾರು ಮಾಡ್ಕೊಂಡು. ಇಲ್ಲಪ್ಪ, ಇಟ್ಟಿಟ್ಟು ಸಣ್ಣ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕುಂತ್ರ ಆತು. ಇಲ್ಲ, ಅವ್ರು ಹೇಳೋದು ಸರಿನೇ ಐತಲ್ಲ, ಹೋಗಿ ಬರ್ಲಿ ಬಿಡ, ನೋಡ್ಕೊಂಡ್ ಬರ್ಲಿ, ಮನ್ಸಿಗೆ ಬಂದ್ರೆ ಆಮೇಲೆ ನಾವೆಲ್ಲ ಹೋದ್ರ ಆತು. ಆ, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತೀವಿ? ಇಲ್ಲಪ್ಪ, ಬೇಜಾರು ಮಾಡ್ಕೊಂಡಿಲ್ಲ ನಾನು. ಇಲ್ಲಪ್ಪ, ನಿನ್ನೆಯಿಂದ ನಾನು ನೋಡಕತ್ತೀನಿ, ಒಂಥರ ಮಕ ಸಪ್ಪಗೆ ಮಾಡ್ಕೊಂಡಿದ್ಯಲ್ಲ, ಕೇಳೋಣ ಅನಿಸ್ತ, ಅದಕ್ಕೆ ಕೇಳಿದ್ನಿ. ಇಲ್ಲಿಯಪ್ಪ, ನಾನು ಎಲ್ಲಿ ಸಪ್ಪಗಿದ್ದೆ? ಇಲ್ಲ, ನಾ ಹೆಂಗಿದ್ನ ಹಂಗೆ ಇದ್ನಿ. ನಿಮ್ಗೆ ಯಾಕೆ ಹಂಗೆ ಅನಿಸ್ತೋ ಗೊತ್ತಿಲ್ಲ ನಂಗೆ. ಅಯ್ಯಯ್ಯಪ್ಪ, ಇವ್ರಿಗೆ ನೂರು ವರ್ಷ ಆಯಸ್ ಬಿಡು. ಇವ್ರದೇ ಮಾತಾಡಕತ್ತಿದ್ವಿ, ಇವರೇ ಪ್ರತ್ಯಕ್ಷ. ಹಾ, ಬಂದ್ರಲ್ಲ ಅವ್ವ, ಕಲ್ಯಾಣಿ, ರಾಜೇಶ ಎಲ್ಲ ಬಂದ್ರು ನೋಡು. ಯವ್ವ, ಎಷ್ಟು ತಡ ಮಾಡಿ ಬಂದ್ರಿ? ಮುಂಜಾನೆ ಹೋದವ್ರು ನೀವು ಒಂಬತ್ತು ಹತ್ತು ಗಂಟೆಗೆ. ಹಾ, ಈಗ ಆರು ಗಂಟೆ ಆತು. ಅಷ್ಟು ದೂರ ಬರೋ ದಾರಿ ಏನು ಅಲ್ಲ, ಎದಕ್ಕೆ ಇಷ್ಟೊತ್ತು ಆಯ್ತು?
ಅದೇನ್ ಕೇಳ್ತಿಯಪ್ಪ, ಯಾವ ಗಾಡಿಗೆ ಹೇಳಿದಾರಮ್ಮ? ಮಧ್ಯ ದಾರಿಲಿ ಬರುವಾಗ ಪಂಚರ್ ಆತು. ಆ, ಅಲ್ಲಿ ನಿಲ್ಸಿ ಆ ಪಂಚರ್ ಎಲ್ಲ ಹಾಕ್ಸಿ ಮತ್ತೆ ಬರುವವರೆಗೂ ಇಟ್ಟು ತಾತ ನೋಡು.
ಹೌದೇನವ, ಪಂಚರ್ ಆತ? ಆದ್ರೂ ಅದೇ ಗಾಡಿಗೆ ಪಂಚರ್ ಆಕೈತಂತ ತಿಳ್ಕೊಂಡು ನಂಗೇನಾದ್ರು ಕನ್ಸು ಬಿದ್ದಿತ್ತೇನವ? ಏನೋ ಬರೋ ಮುಂದೇನೋ ಮೊಳೆ ಗಿಳೆ ಚುಚ್ಕೊಂಡಿರ್ಬೇಕು, ಅದಕ್ಕೆ ಪಂಚರ್ ಆಯ್ತಿರ್ಬೇಕು ಬಿಡು.
ನೀ ಹೇಳೋದು ಕರೆನೇ ಐತ್ ಬಿಡ. ಆ, ಏನೋ ಆದ್ರೂ ಒಂಥರ ಬೇಜಾರ್ ಬಂದ್ಬಿಡ್ತು ನೋಡು, ಕುಂತಲ್ಲೇ ಕುಂತ. ಇಲ್ಲಾರ ಇಟ್ಟರವರೆಗೂ ಬಂದು ಮುಟ್ತಿದ್ವಿ ಮನೆಗೆ ನಾವ, ಅದಕ್ಕೆ ತಡ ಆಯ್ತು ನೋಡು.
ಅದಿರ್ಲಿ, ನಿನ್ನ ಮೊಮ್ಮಗನಿಗೆ ಕನ್ನೆ ನೋಡಕ್ ಹೋಗಿದ್ಯಲ್ಲ, ಹೋದ್ ಕೆಲಸ ಏನಾತ? ಹಣ್ಣ ಕಾಯ?
ಅದ
ಅವ ನೀ ಸುಮ್ನಿರು, ಮದ್ವೆ ಗಂಡಿಗೆ ಕೇಳುವ. ಏನಪ್ಪ ರಾಜೇಶ, ಏನ ಹುಡುಗಿ ಮನ್ಸಿಗೆ ಬಂದ್ಲ ಹೆಂಗೆ? ಆ ಅಯ್ಯ, ಕೇಳಕತ್ತೀನಿ, ಹೋಗೇ ಬಿಟ್ನಲ್ಲ ಇವ. ಏನಾತ ಇವನಿಗೆ?
ಅದೇನ್ ಕೇಳ್ತೀಯಣ್ಣ, ಯಾಕೋ ಮದುವೆ ಆಗ್ಲಿಕ್ಕೆ ಮನ್ಸಿಲ್ಲ ಅನ್ನಕತ್ತಾನ. ಹುಡುಗಿನೂ ಚಂದ ಇದ್ಲ, ನಮಗೆಲ್ಲ ಮನ್ಸಾಗಿತ್ತು, ಮನ್ಸಿಗೆ ಬಂದಿದ್ಲ ಕನ್ನೆ. ಈ ಹುಡುಗ ಯಾಕೋ ಒಪ್ಕೊಳ್ಳೋಕತ್ತಿಲ್ಲ.
ಹೌದಾ? ನಾ ಮಾತಾಡ್ತೀನಿ ಬಿಡು ಅವನ ಹತ್ರ.
ಏನ್ ಮಾತಾಡ್ತಿ ಏನಪ್ಪ, ಏನೋ ನಮ್ಮ ಮಾತೆ ಕೇಳುವಲ್ಲ. ಮದ್ವೆ ಬೇಡ ಮದ್ವೆ ಬೇಡ ಇಟ್ಟು ಲಘು ಅಂತ ಹೇಳಕತ್ತಾನ. ಏನ್ ಮಾಡೋದಾಯ್ತ? ಹುಡುಗಿ ಮನ್ಸಿಗೆ ಬಂದಿದ್ಲು ನಮಗೆ, ಚಂದ ಇದ್ಲು. ಅದರಲ್ಲೂ ಕೆಲಸ ಬೇರೆ ಮಾಡಕತ್ತಾಳ. ಒಂದ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಐತಂತ.
ಪ್ರೈವೇಟ್ ಆಫೀಸಲ್ಲೇನೋ ಪ್ರೈವೇಟ್ ಕೆಲಸ ಅಂತ ಆಫೀಸಲ್ಲಿ ಕೆಲಸ ಮಾಡಕತ್ತಾಳಂತ.
ಹೌದಾ, ಚಲೋ ಆಗಿತ್ತಲ್ಲ, ಎದಕ್ಕೆ ಇವ ಮನ್ಸು ಮಾಡುವಲ್ಲ?
ಹೆಂಗೆ ಮನ್ಸು ಮಾಡ್ತಾನಣ್ಣ, ನಿನ್ನ ಮಗಳ ಮೇಲೆ ಮನ್ಸು ಮಾಡ್ಯಾನಲ್ಲ, ಹೆಂಗೆ ಮಾಡಿ ತಪ್ಪಿಸ್ಲಿ ಇದನ್ನ ಅಂತ ಅನ್ನ ಅರ್ಥ ಆಗವಲ್ದು. ಮದುವೆ ಆದರೂ ಮಾಡೋಣ ಅಂದ್ರೆ ಅದಕ್ಕೂ ಒಪ್ಕೊಳಕತ್ತಿಲ್ಲ, ಈಗಿನೇ ಬೇಕಂತ ಕುಂತಿದಾನ. ಏನು ಮಾಡೋದು?
ಅಂತ ಚಂದ ಹುಡುಗಿನ ಒಪ್ಕೊಳಕತ್ತಿಲ್ಲ, ಹ್ಮ್, ಏನ್ ಮಾಡ್ತೀರಿ ನೋಡು. ರಾಮ, ಇವನಿಗೆ ಹಿಂಗೆ ಬಿಟ್ರೆ ಕುಡ್ದು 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 ಹಾಳಾಗ್ ಹೊಕ್ಕಾನ. ಹಾ, ನೀ ಒಂದು ಕೆಲಸ ಮಾಡ, ಅವನಿಗೆ ಕೆಲಸ ಬಗ್ಸಿ ಅನ್ನೋದೊಂದು ಹಚ್ಚ, ಅದಕ್ಕಾದ್ರೂ ಜವಾಬ್ದಾರಿ ಬಂದು ಒಳ್ಳೆನಾಗ್ತಾನೇನೋ ಗೊತ್ತಿಲ್ಲ. ಯಪ್ಪ, ನಾನು ಎಷ್ಟು ಸಲ ಹೇಳ್ದೆ ಅವನಿಗೆ ಒಂದು ಅಂಗಡಿ, ಕಿರಾಣಿ ಅಂಗಡಿ ಇಟ್ಕೊಂಡು ಕೊಡ್ತೀನಿ, ಇಲ್ಲಾಂದ್ರೆ ಯಾವ್ದಾದ್ರು ಹೊರಗಡೆ ಕೆಲಸ ಕೊಡಿಸ್ತೀನಪ್ಪ ಮಾಡಂದ್ರೆ ಮಾಡುವಲ್ಲ. ಏನು ಮಾಡ್ಲಿ ನಾನು, ಏನಂತ ಹೇಳಿ ಹೇಳು. ಹೊಡೆದು ಬಡ್ದೆಲ್ಲ ಆತು. ಹಾಂ, ಎಮ್ಮೆ ಎಮ್ಮೆ ಚರ್ಮ ಆಗೈತಿ ಮೈ ಅನ್ನೋದು, ಏನು ಬಗ್ಗುವಲ್ಲ.
ಅಣ್ಣ, ಹುಡುಗಿ ಭಾಳ ಚಲೋ ಇದ್ಲ, ಅವ್ರ ಮಂತಾರನು ಚಲೋ ಇತ್ತು. ನನ್ನ ಮಗನಿಗೆ ತಕ್ಕ ಜೋಡಿ ಚಂದ ಇದ್ಲು ನೋಡೋಕೆ. ಹ್ಮ್ ನೀ ಹೆಂಗಾರು ಮಾಡಿ ನನ್ನ ಮಗನ ಹತ್ರ ಮಾತಾಡ. ಕಲ್ಯಾಣಿ ಕಲ್ಯಾಣಿ, ಬುದ್ಧಿ ಐತೆ ನಿಂಗೆ? ಹೋಗಿ ಹೋಗಿ ರಾಮನ ಕೂಡ ಮಾತಾಡಂತೀಯಲ್ಲ ನಿನ್ನ ಮಗನ ಹತ್ರ. ಹಾ, ಒಂದ್ ವೇಳೆ ನಿನ್ನ ಮಗ ಬಾಯಿ ತಪ್ಪಿ ನಂಗೆ ನಿನ್ನ ಮಗಳೇ ಇಷ್ಟ ಮದ್ವೆ ಮಾಡೋ ಮಾವ ಅಂತ ಹೇಳಿದ್ರೆ ಏನ್ ಮಾಡ್ತಿ? ಹಾ, ಆ ಅರಿಷ್ಟನ್ನ ನಿನ್ ಸೊಸೆ ಮಾಡ್ಕೊಂತಿ ಹೆಂಗೆ? ಹಾ, ಸುಮ್ಮನೀರ, ನಾನೇ ಮಾತಾಡ್ತೀನಿ ಅಂತ ಹೇಳ. ಹೌದಲ್ಲಿಯವ್ವ, ನಾನು ಇದನ್ನ ಯೋಚನೆ ಮಾಡಿಲ್ಲ.
ಏನಾಯ್ತ? ಮಾತಾಡ್ತೀನಿ ತಗೋರಿ ನಾನು. ಹಾ, ನೀ ಚಿಂತೆ ಮಾಡಬೇಡ್ರಿ ನೀವಿಬ್ರು, ಮದ್ವೆಗೆ ಒಪ್ಸೋ ಜವಾಬ್ದಾರಿ ನಂದು ಆತ, ನಾ ಮಾತಾಡ್ತೀನಿ ತಗೊಳ್ಳಿ.
ಬೇಡ ಬೇಡ ಅಣ್ಣ, ಏನ ಬೇಡ, ನಾನೇ ಮಾತಾಡ್ತೀನಿ. ಆ, ನಾನೇ ಮಾತಾಡಿ ಒಪ್ಪಿಸ್ತೀನಿ ನನ್ನ ಮಗನ. ನನ್ನ ಮಾತು ಕೇಳ್ತಾನವ. ಒಂದು ವೇಳೆ ನನ್ನ ಮಾತೇನಾದ್ರು ಕೇಳಲಿಲ್ಲ ಅಂದ್ರೆ ನಾನು ನಿಂಗೆ ಹೇಳ್ತೀನಿ, ನೀ ಮಾತಾಡುವಂತಿ ಆತ. ನಂಗೆ ಯಾಕೋ ಸುಸ್ತಾಗೈತಣ್ಣ, ಜರ್ನಿ ಮಾಡಿ ಆ, ಸ್ವಲ್ಪ ಅಡ್ಡ ಬೀಳ್ತೀನಿ.
ಅಲ್ಲ, ನಿಮ್ಗೆಲ್ಲ ಏನಾಗೈತಿ? ಅವ ನೋಡಿದ್ರೆ ಏನಪ್ಪ ಹುಡುಗಿ ಮನ್ಸಿಗೆ ಬಂದ್ಲ ಅಂತ ಕೇಳಿದ್ರೆ ಏನ್ ಮಾತಾಡಿಲ್ಲ, ಹಂಗೆ ಹೋಗ್ಬಿಟ್ಟ. ಹಾ, ಈಗ ನೋಡಿದ್ರೆ ಮ್, ನೀವಿಬ್ರು ಮಾತಾಡಂದ್ರಿ, ಈಗ ನೋಡ್ರಿ ಮಾತಾಡ್ಬೇಡ ಅಂತೀರಿ. ಏನೋ ಆಗೈತೆ ತಗೊಳ್ರಿ ನಿಮ್ಗೆಲ್ಲ. ಯಪ್ಪ, ನಾ ಅಂಗಡಿ ಅಂತ ಹೋಗಿ ಬರ್ತೀನಿ. ಹ್ಞೂ ಯಪ್ಪ, ಹೋಬಾ. ಏನೈತೆ ರಾಜಿ? ಆ, ನಿನ್ನ ಮೊಮ್ಮಗನಿಗೆ ಕನ್ನೆ ನೋಡಿ ಮದ್ವೆ ಮಾಡ್ತೀನಿ ಮದ್ವೆ ಮಾಡ್ತೀನಿ ಅಂತ ತಕ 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 ಅಂತ ಕೊಂಡು ಭರತನಾಟ್ಯ ಮಾಡಿ ಹೇಳ್ತಾ ಇದ್ದೆಲ್ಲ. ಆ, ಏನಾತ? ಆ, ಒಪ್ಕೊಂಡೇನವ? ಒಪ್ಕೊಂಡಿಲ್ಲ.
ಯಾಕೆ ಒಪ್ಕೊಳ್ಳಂಗಿಲ್ಲ? ಒಪ್ಪಿಸ್ತೀವಿ ನಾವು. ಹುಡುಗಿ ಚಂದ ಅದಾಳ. ಹ್ಮ್, ನಿನ್ನ ಮೊಮ್ಮಗಳಿಗಿಂತ ಚಂದ ಅದಾಳ ತಗೋ.
ಆಯ್ತು ಆಯ್ತು, ಅದ್ ಹೆಂಗ್ ಮದ್ವೆಗೆ ಒಪ್ಪಿಸ್ತೀರಿ, ಅದ್ ಹೆಂಗ್ ಮದ್ವೆ ಮಾಡ್ತೀರಿ ನಾನು ನೋಡ್ತೀನಿ ತಗೋ.
ನೋಡ್ರಿ ನೋಡ್ರಿ, ಹಾ, ಹೆಂಗ್ ಮದ್ವೆ ಮಾಡ್ತೀವಿ ಅಂತ ಹೇಳ್ಕೊಂಡು ಕಣ್ಣು ಕಿಸ್ಕೊಂಡೆ ನೋಡ್ರಿ.
ಹೆಂಗ್ ಹೋದ್ವು ನೋಡು. ಹಾ, ಅವನ್ಯಾಕೋ ಮದ್ವೆಗೆ ಒಪ್ಕೊಳ್ಳೋಂಗ್ ಕಾಣಿಸಕತ್ತಿಲ್ಲ.
ಹಾಳಾದದ ಚಪ್ಪಲಿನ ಕಿತ್ತು ಹೋಗ್ಬಿಡ್ತಲ್ಲ ಸುಗುಣ, ಕಾಲ್ ಬೇರೆ ನೋಸಕತ್ತಾವ, ಏನ್ ಮಾಡ್ಲಿ? ನಡಿ ಮನೆಗೆ ಹೋಗುವ, ಇನ್ನೊಂದ್ ಚಪ್ಪಲಿ ಐತಲ್ಲ ಹಾಕೊಂಡ್ ಬರುವಂತಿ. ಆಗ್ಲೇ ಕಾಲೇಜಿಗೆ ಭಾಳ ಲೇಟ್ ಆಗ್ಬಿಟ್ಟೈತಿ, ಮತ್ತೀಗ ವಾಪಸ್ ಹೋಗಿ ಬರುವವರೆಗೂ ಅಂದ್ರೆ ಟೈಮ್ ಆಕೈತಿ, ಬಸ್ ಹೋಗ್ಬಿಡ್ತೈತಿ, ಏನ್ ಮಾಡ್ಲಿ? ಹಂಗೂ ಅಂತಿ ಹಿಂಗೂ ಅಂತಿ ಸುವರ್ಣಕ್ಕ.
ಒಂದು ಕೆಲಸ ಮಾಡುವ, ದುಡ್ಡು ಐತಲ್ಲ ನಿನ್ನ ಹತ್ರ?
ಹಾ ಹಾ ಐತಿ, ಒಂದ್ ನೂರು ರೂಪಾಯಿ ಐತಿ.
ಚಲೋ ಆಯ್ತಲ್ಲ, ನೂರು ರೂಪಾಯಿಗೆ ಸ್ಲಿಪ್ಪರ್ ಸಿಗ್ತಾವ, ಮನೇಲಿ ಹಾಕ್ತಾರಲ್ಲ ಒಳಗಡೆ ಅಂಥದ್ದು ಅಂಥದ್ದೊಂದು ತಗೊಂಬಿಡು ಸದ್ಯದ ಮಟ್ಟಿಗೆ ಇಳಿದ ತಕ್ಷಣ ಬಸ್ಸಿಂದ. ಆಮೇಲೆ ನೋಡಿದ್ರೆ ಮನೇಲಿ ಐತಲ್ಲ ನಿಂದ ಎರಡು ಮೂರು ಜೋಡಿ ಚಪ್ಪಲಿ, ಅದನ್ನ ಮನೆ ಒಳಗೆ ಹಾಕೋಬೇಕಾದ್ರೆ.
ನೀ ಒಳ್ಳೆ ಹೇಳ್ಬಿಟ್ಟಿ ನೋಡು, ಮನೆ ಒಳಗೆ ಹಾಕೋದ ಆಯ್ತು. ಅವ್ವ ನನಗೆ ಹುರಿದು ಮುಕ್ ಬಿಡ್ತಾಳೆ, ನಿನಗ ಬೈಕೋ ಅಂತ ಇರ್ತಾಳೆ, ಮತ್ತೆ ನನಗೆ ಬಿಡ್ತಾಳೆನ?
ಅವಂದಿರೋದೇ ಬಿಡು. ಅಯ್ಯ ಕವಿತಾನು ಬಂದ್ಲಲ್ಲ, ಬಾ ಕವಿತಾ.
ಏನೇ ಲೇಟ್ ಆಯ್ತಲ್ಲ, ಆಗಲೇ ಬಸ್ ಹೋಗೈತಿ, ಬೇಗ ಬಂದು ಒಳ್ಳೇದು ಮಾಡ್ದೆ ನೋಡು, ಇಲ್ಲ ಬಸ್ ತಪ್ಪೋಕಿತ್ತು.
ಹೌದೌದು.
ನೀ ಯಾವಾಗೂ ಮಾತಾಡೋದೇ ಇಲ್ಲಪ್ಪ. ಹೌದೌದು, ಇಲ್ಲ ಇಲ್ಲ, ಹಾ ಹಾ, ಹ್ಞೂ ಹ್ಞೂ, ಇಷ್ಟೇ ನೋಡ್ ಕವಿತಾ ನಿಂದು.
ಹಾ ಹೌದೌದು, ಕರ್ಮ.
ಆಯ್ತಾ, ಬಸ್ ಬರೋ ಟೈಮ್ ಆಯ್ತು, ಬರ್ರಿ ಅಲ್ಲಿ ಬಸ್ ಸ್ಟಾಪ್ ಹತ್ರ ನಿಲ್ವಾ.
ಹ್ಞೂ ಆಯ್ತು ಬರ್ರಿ.
ಏ ಕವಿತಾ, ನಿಂತ್ಕೋ.
ಏನ್ ಶಿವು?
ಅದ ನಂಗೊಂದು ಹೆಲ್ಪ್ ಮಾಡ್ತಿ?
ನನ್ನ ಕಡೆಯಿಂದ ನಿಂಗೆ ಹೆಲ್ಪ ಏನು?
ಇದು ಯಾರಿಗೂ ಗೊತ್ತಾಗ್ಬಾರ್ದ, ನಾವು ಚೀಟಿ ಕೊಡ್ತೀನಿ, ಅದನ್ನ ಸುವರ್ಣ ಕೊಡ್ತಿ? ಹಾ.
ಸುವರ್ಣಗ ಏನ್ ಚೀಟಿ?
ಅಯ್ಯೋ ಏನೋ ಒಂದು ನೋಟ್ಸ್ ಇದು ಮಾಡು, ಚೀ ತಗೋ.
ಅದನ್ನ ನೀನೇ ಕೊಡ್ಬೋದಲ್ಲ, ನಾನೇ ಕೊಡ್ಬೇಕು?
ಅದ ಅದು ನಾನು ಅರ್ಜೆಂಟ್ ಹೋಗ್ಬೇಕು, ಇದು ಇವತ್ತು ಕಾಲೇಜಿಗೆ ಬರೋಕೆ ಆಗೋದಿಲ್ಲ, ಅದಕ್ಕೆ ನಂಗೆ ಕೊಡೋಕ್ಕಾಗೋಂಗಿಲ್ಲ, ನೀನೇ ಕೊಡು.
ಹೌದಾ, ಆಯ್ತು ತಗೋ.
ಹುಷಾರ ಕೊಡ, ನೀ ಮತ್ತೆ ಇದು ಮಾಡಬೇಡ, ಬೀಳಿಸ್ಬಿಡ್ವೆ, ಕೊಟ್ಬಿಡು.
ಹ್ಮ್ ಕೊಡ್ತೀನಿ ತಗೋ. ನೀ ಯಾಕೆ ಬರಂಗಿಲ್ಲ ಕಾಲೇಜಿಗೆ? ಬಾ ಶಿವು, ನೀ ಬರ್ಲಿಲ್ಲ ಆದ್ರೆ ಕ್ಲಾಸ್ ಎಲ್ಲ ಬೋರು.
ಅಯ್ಯ ಆ, ಮ್, ಬರ್ತೀನಿ ತಗೋ, ನಾಳೆ ಬರ್ತೀನಿ, ಇವತ್ತು ಆಗಂಗಿಲ್ಲ.
ಹ್ಮ್ ಸರಿ ಆಯ್ತು, ಸುವರ್ಣಗೆಲ್ಲ ಕೊಡ್ತೀನಿ.
ಆಯ್ತಾಯ್ತು.
ಅಲ್ಲ ಶಿವು ಯಾಕೆ ಸುವರ್ಣಕ್ಕೆ ಚೀಟಿ ಕೊಡಂದ? ಮೊನ್ನೆನೇ ಆ ನಮ್ನಿ ಬಾನ್ಗಡಿ ಆಗೈತಿ, ಆ ಕುಡ್ಕ ರಾಜೇಶನ್ ಕೈಯಲ್ಲಿ ಸಿಕ್ಕಾಪಟ್ಟೆ ಹೊಡೆತ ತಿಂದ ನೀವನು, ಆದ್ರೂ ಬುದ್ಧಿ ಬರಂಗಿಲ್ಲ ಏನ? ಮತ್ತು ಮತ್ತು ಈಕಿ ಹಿಂದೆ ಬೀಳ್ತಾನ. ಇಲ್ಲ ನಾ ಕೊಡಂಗಿಲ್ಲ ಈ ಚೀಟಿ ಸುವರ್ಣ ಕೊಡೋದು, ಆಮೇಲೆ ಅವಳು ಓದೋದು, ಏನೇನೋ ಆಗೋದು ಬೇಡ, ಯಾರಿಗ್ ಬೇಕು, ಕೊಡಂಗಿಲ್ಲ.
ಏ ಏನ್ ಮಾಡಕತ್ತಿ, ಬಾಲ್ ಬಸ್ ಬರಕತ್ತೈತಿ.
ಆ ಬನ್ನಿ. ಯಪ್ಪ ಯಪ್ಪ, ಎಷ್ಟು ಸುಸ್ತಾಗಕತ್ತೈತಿ ಇವತ್ತು. ಇವತ್ತು ಸ್ವಲ್ಪ ಎಕ್ಸಸೈಸ್ ಎಲ್ಲ ಜಾಸ್ತಿನೇ ಮಾಡಿದೆ ಅನಿಸ್ತಕತ್ತೈತಿ. ಆ ನಾಳೆಯಿಂದ ಸ್ವಲ್ಪ ನೋಡಿ ಮಾಡಿ ಎಕ್ಸಸೈಸ್ ಮಾಡಬೇಕು. ಹ್ಮ್ ಸುಸ್ತಾಗಕತ್ತೈತಲ್ಲ. ಲಲಿತಮ್ಮ, ಇದು ಒಂಚೂರು ಲಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಬ, ಹಂಗೆ ಅದಕ್ಕೆ ಇದು ಚಿಯಾ ಸೀಡ್ಸ್ ಮಿಕ್ಸ್ ಮಾಡ್ಕೊಂಬ. ಅಲ್ಲಿ ಒಂದು ಲೋಟದಲ್ಲಿ ನೆನೆ ಹಾಕಿದ್ದೆ ನೋಡು.
ಆಯ್ತು ಅಮ್ಮರೇ.
ಯಾರದ ಯಾರು ಕಣ್ಮುಚ್ಚಿರೋದು? ನಮ್ಮ ಮನೆಯವ್ರೇನಾದ್ರು ಆಫೀಸಿಗೆ ಹೋದ್ರ ಬಂದ್ರಾ ರೀ ನೀವಾ?
ನಮ್ಮ ಅಕ್ಕಗೆ ಯಾವಾಗೂ ಭಾವಂದ ಚಿಂತೆ.
ಯಾರಪ್ಪ? ಹ್ಮ್ ಹ್ಞೂ ಇಲ್ಲ ಹ್ಞೂ ಇಲ್ಲ ಕೇಳಿದ ಪ್ರಶ್ನೆಗೆ. ಆಕಾಶ್ ನೀನಾ? ಇಲ್ಲ, ಅವನು ಮುಂಜಾನೆ ಕಾಲೇಜಿಗೆ ಹೋದ. ಇಲ್ಲ ಅವಲ್ಲ. ಯಾರು? ಕರೆಕ್ಟ್, ಆಕಾಶ್ ಕಾಲೇಜಿಗೆ ಹೋಗಿದ್ದಾನೆ. ಕಂಡಿಡಿ ಕಂಡಿಡಿ. ಲಲಿತಮ್ಮನ? ಆ ಜ್ಯೂಸ್ ಮಾಡ್ಕೊ ಬಂದಿದ್ದೆ, ಅವ್ರ್ಯಾಕೆ ನನ್ನ ಕಣ್ಣು ಮುಚ್ತಾರ? ಲಲಿತಮ್ಮ ನೀನಲ್ಲ ಅಲ್ಲ? ಇಲ್ಲ, ಲಲಿತಮ್ಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹ್ಮ್ ಏ ಕಳ್ಳಿ ಸೌಮ್ಯ, ನೀನೇನಾ? ಆ ಗೊತ್ತಾತು ಬಿಡ, ನಿನ್ ಪರ್ಫ್ಯೂಮ್ ವಾಸನೆಗೆ ಗೊತ್ತಾತು ನೀನೇ ಅಂತ ಹೇಳ್ಕೊಂಡು ಬಾಯಿ ಕಡೆ. ಯಪ್ಪ ದೇವ್ರೆ, ಈಗಾದ್ರೂ ಕಂಡು ಹಿಡ್ದಿಯಲ್ಲ, ಅದು ಪರ್ಫ್ಯೂಮ್ ವಾಸನೆಗೆ, ಇಲ್ಲಾಂದ್ರೆ ನಾನಂತೂ ಗೊತ್ತಾಗ್ತಿರ್ಲಿಲ್ಲ. ಏನಕ್ಕ ಆ ಪರ್ಫ್ಯೂಮ್ ವಾಸನೆ ಅಂದೆ ಮೊದಲೇ ಕಂಡು ಹಿಡಿಲಿಕ್ಕಾಗಿಲ್ವಾ? ಎಲ್ಲರ ಹೆಸರು ಹೇಳಿದ ಮೇಲೆ ನನ್ನ ಹೆಸರು ಹೇಳಕತ್ತಿ. ಅಯ್ಯೇ ಸೌಮ್ಯನೇ, ಅಲ್ಲ ಯಾವಾಗ ಬಂದ್ಯಾ? ಅಲ್ಲ ನಂಗೊಂದು ಮಾತು ಹೇಳಲಿಲ್ಲಲ್ಲ, ಅವನು ಫೋನ್ ಹಚ್ಚಿ ಹೇಳಲಿಲ್ಲ, ಯಾರು ಹೇಳಲಿಲ್ಲ. ಸಡನ್ ಸರ್ಪ್ರೈಸ್ ಕೊಟ್ಟಿ ನೋಡ. ಯಾವಾಗ ಬಂದಿ? ಅಲ್ಲ ಒಂದು ಫೋನ್ ಹಚ್ಚಿ ಬರ್ಬೇಕಿಲ್ಲ? ಅಲ್ಲಕ್ಕ, ಫೋನ್ ಹಚ್ಚಿ ಹೇಳಿದ್ರೆ ನಿಂಗೆ ಸರ್ಪ್ರೈಸ್ ಇರ್ತೈತೇನಾ? ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಕೊಂಡು ನಾನೇ ನಿನಗೆ ಒಂದು ಮಾತು ಹೇಳಿಲ್ಲ ನೋಡು. ಅವಾಗೂ ಹೇಳ್ಬೇಡ ಅಂದೆ, ಅವ ಹೇಳ್ತೀನಿ ಅಂತ ಹೇಳಿತ್ತು. ನಾನೇ ಬೇಡ ಅಕ್ಕಗೆ ಸರ್ಪ್ರೈಸ್ ಇರಲಿ ಅಂತ ಕೊಂಡು ಬಂದೆ ನೋಡು. <laughs> ಹೌದೇನಾ? ಮತ್ತೆ ಆರಾಮಲ್ಲ? ಅವ್ವ ಅಪ್ಪ ಎಲ್ಲ ಹೆಂಗಿದ್ದಾರೆ? ಕುತ್ಕೋ ಕುತ್ಕೋ, ಕುಂತ ಮಾತಾಡ, ನಿಂತೆ ಮಾತಾಡ್ತಿದ್ಯಲ್ಲ. ನಾನು ಅವ್ವ ಅಪ್ಪ ಎಲ್ಲ ಆರಾಮದೀವಿ ನೋಡು. ನೀ ಹೆಂಗದಿ? ನೀ ಆರಾಮಿದಿಲ್ಲ? ಹಾ, ನಿನ್ನ ಬಗ್ಗೆ ಭಾಳ ಕೊರಗ್ತಾ ಇರ್ತಾರಪ್ಪ ಅವ್ವ. ನೀ ಅದಕ್ಕೆ ಹಂಗೆ ಮಾಡಿದೆ ಅಕ್ಕ? ಹಾ, ನೀನು ಇಷ್ಟಪಡ್ತಾ ಇರೋ ವಿಷಯ ಅವಾಗ ಹೇಳಿದ್ರೆ ಅವನೇ ಅಪ್ಪನೇ ಮಾತಾಡಿ ಮುಂದೆ ನಿಂತು ಮದುವೆ ಮಾಡಿಸ್ತಿದ್ರಿಲ್ಲ. ಆ ವಿಷಯದಲ್ಲಿ ಭಾಳ ಮನಸ್ಸಿಗೆ ಈಗಲೂ ಹಚ್ಕೊಂಡು ಕೊರಗ್ತಾ ಇರ್ತಾರೆ. ನನ್ನ ಮಗಳ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ಆಕಿ ಮೋಸ ಮಾಡ್ಕೊಂಡು ಹೋದ್ಲ ಅಂತ ಹೇಳ್ಕೊಂಡು. ಅದೆಲ್ಲ ಮುಗ್ದೋದ ವಿಷಯ, ಈಗ ಎದಕ್ಕೆ ಬಿಟ್ಬಿಡು. ಮತ್ತೆ ನಾನು ಆರಾಮಿದ್ದೀನಿ ಬಿಡ, ನನಗೇನು ಕೊರತೆ ಇಲ್ಲ, ಏನು ತೊಂದರೆನೂ ಇಲ್ಲ. ಸ್ವಲ್ಪ ಅತ್ತಿ ಕಿರಿಕಿರಿ ಗೊತ್ತಲ್ಲ, ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದಿ ಅಂತ ಹೇಳ್ಕೊಂಡು. ಅವರಿಗೂ ಆಸೆ ಕನ್ಸಿರ್ತಿತ್ತು, ನನಗೆ ನನ್ನ ಮಗನಿಗೆ ಸೊಸೆಯಾಗಿ ಬರೋಳು, ಹಂಗಿರ್ಬೇಕು ಹಿಂಗಿರ್ಬೇಕು, ನಮ್ಮ ಆಸ್ತಿ ಅಂತಸ್ತಿಗೆ ತಕ್ಕಂತಿರ್ಬೇಕಂತ ಹೇಳ್ಕೊಂಡು. ಇವ್ರು ನೋಡ್ರೆ ನನ್ನ ಇಷ್ಟಪಟ್ರಲ್ಲ, ನಾನು ಬಂದಿನಲ್ಲ ಇಲ್ಲಿ, ಅದಕ್ಕೆ ಸ್ವಲ್ಪ ಕಿರಿಕಿರಿ ಇದ್ದ ಇರ್ತೈತಿ. ಅದು ಬಿಟ್ರೆ ಆರಾಮದನ್ ನೋಡು. ಇನ್ನೂ ಕಿರಿಕಿರಿ ಮಾಡಕತ್ತಾರ? ಹತ್ತತ್ರ ಎಂಟು ತಿಂಗಳು ಆತು ಮದುವೆ ಆಗಿ ನಿಂದು, ಅನುಸರಿಸ್ಕೊಂಡು ಹೋಗ್ಬಾರ್ದು ನಿಮ್ಮ ಅತ್ತೆಯವ್ರು. ಏನೋ ಆಗೋದಾಗೋತ, ಕ್ಷಮಿಸಿ ಹೋಗ್ಬೇಕಪ್ಪ. ಹಂಗಂತ ನೀನು ಬಾಯಿ ಬಾಯಿ ಕೊಟ್ಟ ಕೆಟ್ಟಾಗ್ಬೇಡಕ್ಕ. ಆ ನೀ ಚೆನ್ನಾಗಿರು, ಇಂಥ ಅದೃಷ್ಟ ಯಾರಿಗೆ ಸಿಗ್ತೈತಿ? ಎಂಥ ದೊಡ್ಡ ಮನೆ, ಆ ಕೈಗೆ ಕಾಲಿಗೆ ಆಳು, ನಿನಗೇನಿಲ್ಲ. ನಿಮ್ಮ ಮತ್ತೆ ಕಿರಿಕಿರಿ ಅನ್ನೋದು ಬಿಟ್ರೆ ಎಂಥದಿಲ್ಲ ನೋಡು, ಆರಾಮದಿ. ಏನು ಆರಾಮಿದ್ರೇನವ, ಆದ್ರೆ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಭಾಳ ಕಷ್ಟ ಆಕೈತಿ. ನಂದಿರ್ಲಿ ಬಿಡ ಇದ್ದದ್ದೆ, ನಿಂದೇನ್ ಕತೆ? ಬಂದ್ ಬಂದ್ ಗಂಡನ್ನೆಲ್ಲ ರಿಜೆಕ್ಟ್ ಮಾಡಕತ್ತಿ ಅಂತೆ. ಮೊನ್ನೆ ಒಳ್ಳೆ ಸಂಬಂಧ ತಂದಿದ್ರಂತಲ್ಲ, ಹುಡುಗ ಏನೋ ಇಂಜಿನಿಯರ್ ಇದ್ನಂತೆ, ಯಾಕೆ ಒಪ್ಕೊಂಡಿಲ್ಲ? ಆ ನಾನಂತೂ ಈ ತರ ಆಗಿ ಮದುವೆ ಆಗಿ ಬಂದೆ, ಅಪ್ಪ ಅವಾಗೆ ಮನ್ಸಿಗೆ ಭಾಳ ನೋವು ಕೊಟ್ಟೆ. ನೀನಾದ್ರೂ ಅವ್ರಿ ಅವ್ರು ನೋಡದ ಹುಡುಗನ್ನ ಮದುವೆ ಆಗ್ಬಾರ್ದೇನಾ? ಹಾ, ನೀನು ಏನಾದ್ರೂ ಯಾರಿಗಾರು ಇದು ಮಾಡ್ತಾ ಇದೀಯ ಹಂಗೆ, ಇಷ್ಟಪಡಕತ್ತಿದೀಯ ಹಂಗೆ? ಅಲ್ಲೇ ಅಕ್ಕ, ನಿಂಗೆ ಗೊತ್ತಿಲ್ಲೇನ ನಾನು ಯಾರಿಗೆ ಇಷ್ಟಪಡಕತ್ತೀನಿ ಅಂತ? ಗೊತ್ತಿದ್ ಗೊತ್ತಿದ್ದು ಕೇಳ್ತೀಯೋ ಏನೋ ಗೊತ್ತಿಲ್ಲ ನನಗೆ. ಅಲ್ಲ ಕುಂತ್ಕೊ ಅಂತ ಹೇಳ್ದೆ ಮತ್ತೆ ನಿಂತು ಬಿಟ್ಟಿಯಲ್ಲ, ಕುಂದ್ರ ಕುಂತ ಮಾತಾಡು. ಇವಾಗ ಹೇಳ, ಏನದ, ಯಾರಿಗೆ ಇಷ್ಟಪಡಕತ್ತಿ? ನನಗಂತೂ ಗೊತ್ತಿಲ್ಲಪ್ಪ. ಏನಕ್ಕ, ಹೋದ್ಸಲ ಬಂದಾಗೆ ನಿನ್ನ ಹತ್ರ ಹೇಳಲಿಲ್ಲ, ಆಗಲೇ ಮರ್ತು ಬಿಟ್ಟಿ. ನನಗೆ ಆಕಾಶ್ ಅಂದ್ರೆ ಭಾಳ ಇಷ್ಟ. ಮಾತಾಡ ಅವನ ಹತ್ರ. ಹೆಂಗೋ ನೀನಂದ್ರೆ ಭಾಳ ಇಷ್ಟ, ಅತ್ಗೆ ಮತ್ಗೆ ಅಂತ ಸಲಗೆಯಿಂದ ಮಾತಾಡ್ತಾನ, ಅದಕ್ಕೆ. ಅಲ್ಲ ಸೌಮ್ಯ, ನೀ ಏನೋ ತಮಾಷೆಗೆ ಹೇಳಿ ಹೋದಿ ಅಂತ ನಾನು ಅನ್ಕೊಂಡಿನಿ, ನೀ ನೋಡ್ರಿ ಸೀರಿಯಸ್ ಆಗಿ ಇಷ್ಟಪಡಕತ್ತಿ. ಅಲ್ಲ, ನಾನೇನ ಈ ಮನೆಗೆ ಏನದು ಕನ್ಯೆ ನೋಡಿ ಗುರಿ ಹಿರಿಯರೆಲ್ಲ ನೋಡಿ ಮದುವೆ ಮಾಡ್ಕೊಂಡು ಇಲ್ಲಿ ಸೊಸೆಯಾಗಿ ಬಂದೀನಿ ಅಂದ್ಕೊಂಡು ನಾನು ಲವ್ ಮಾಡೇ ಓಡ್ ಬಂದಿದ್ದಲ್ಲ. ಹಾಂ, ಅತ್ತೆರಿಗೆ ನನ್ನ ಮೇಲೆ ಸಿಟ್ಟೈತಿ. ಇನ್ನು ನೀನು ಆಕಾಶ್ನ ಇಷ್ಟಪಡ್ತೀನಿ ಅಂತ ತಿಳ್ಕೊಂಡು ಗೊತ್ತಾದ್ರೆ ಮತ್ತೇನಿಲ್ಲ. ಹಾಂ, ಮತ್ತೇನಿಲ್ಲ, ಮತ್ತೆ ನನಗೆ ಉಳ್ಗಾಲ ಇಲ್ಲ ಇಲ್ಲಿ. ಅದರಲ್ಲೂ ಇನ್ನು ನನ್ನನ್ನು ಈ ಮನೆ ಸೊಸೆ ಅಂತ ತಿಳ್ಕೊಂಡು ಅವ್ರು ಇನ್ನೂ ಒಪ್ಕೊಂಡಿಲ್ಲ. ಅಂಥದ್ರಲ್ಲಿ ಈ ಟೈಮಲ್ಲಿ ನೀನು ಈ ರೀತಿ ಹೇಳಕತ್ತಿಯಲ್ಲೇ, ಬೇಡ ಬಿಡೆ. ಆ, ಅಪ್ಪ ಅವ್ವ ನೋಡಿದ ಹುಡುಗನ್ನೇ ಲಗ್ನ ಮಾಡ್ಕೋ ಸುಮ್ಮನೆ.
ಅಲ್ಲ ಅಕ್ಕ, ಹಂಗಂತ ತಿಳ್ಕೊಂಡು ನಾ ತಮಾಷೆ ಮಾಡಿರ್ಲಿಲ್ಲ, ನಾನು ಕರೆಗೂ ಹೇಳೋಗಿದ್ದೆ, ನೀ ಹೇಳಿರ್ತೀಯ ಅಂತ ಅಂದ್ಕೊಂಡಿದ್ದೆ. ನಾನು ಅದ್ರ ಸಲುವಾಗಿ ಅಲ್ಲ ಬಂದು ಬಂದು ಹುಡುಗರನ್ನ ರಿಜೆಕ್ಟ್ ಮಾಡ್ತಾ ಇರೋದು. ನನಗೆ ಆಕಾಶ್ ಅಂದ್ರೆ ಭಾಳ ಇಷ್ಟ, ನಾನು ಅವನ್ನೇ ಮದುವೆ ಆಗೋದು ಫಿಕ್ಸ್ ಆಗಿಬಿಟ್ಟಿದ್ದೀನಿ ನೋಡು.
ಅಲ್ಲ ಸೌಮ್ಯ, ನಂಗೆ ಯಾಕೋ ಮನ್ಸು ಒಪ್ಪವಲ್ದು, ಬ್ಯಾಡ ಬಿಡೆ. ಅಲ್ಲ ಏನೋ ಅಂತಾರಲ್ಲ, ಅದು ಆಕಾಶಕ್ಕೆ ಏಣಿ ಹಾಕ್ಬಾರ್ದು ಅಂತ ತಿಳ್ಕೊಂಡು. ಹ್ಮ್, ಬೇಡ ಬಿಡು, ಶ್ರೀಮಂತರ ಸವಾಸ ನಿಂಗೆ ಬೇಡ. ನನಗೆ ಇಲ್ಲಿ ನೆಮ್ಮದಿನೇ ಇಲ್ಲ. ನಮ್ಮತ್ತೆ ಕುಂತ್ರು ಎದ್ರೂ ಕಿರಿಕಿರಿ ಕಿರಿಕಿರಿ ಕಿರಿ ಮಾಡ್ತಾರೆ ಗೊತ್ತ. ಹಾಂ, ಅಂಥದ್ರಲ್ಲಿ ಬೇಡ ಬೇಡ, ನಿನಗಂತೂ ಒಪ್ಕೊಳ್ಳಂಗೆ ಇಲ್ಲ ಅವರು. ಆಕಾಶ್ನು ನಿನ್ನ ಆಕಾಶು ನಿನ್ನನ್ನು ಆ ಥರ ತಿಳ್ಕೊಂಡಿಲ್ಲ. ಇಲ್ಲಾಂದ್ರೆ ನನಗೆ ಎಂದ ಹೇಳ್ತಿದ್ದ ನೀ ಬಂದಾಗೆಲ್ಲ. ಹ್ಮ್ ಅವನಿಗೆ ಆ ಥರ ಮನ್ಸಲ್ಲಿಲ್ಲ ಅನ್ಸಕತ್ತೈತಿ.
ಅಕ್ಕ, ಅಲ್ಲ ಅಕ್ಕ, ನೀನು ಹೆಂಗೆ ಹೇಳ್ಬಿಟ್ರೆ ಹೆಂಗೆ?
ನನ್ನ ಹತ್ರ ಅಂತೂ ಸಾಧ್ಯ ಇಲ್ಲ. ಬೇಕಾದ್ರೆ ನೀನೇ ಆಕಾಶ್ ಹತ್ರ ಮಾತಾಡು. ನಿನಗೆ ಬಿಟ್ಟಿದ್ ನೋಡು. ಹೋಗಿ ಎದ್ ನಡಿ, ಫ್ರೆಶ್ ಅಪ್ ಆಗಿ ಹೋಗಿ.
ಸರಿ, ನಾನು ಟೈಮ್ ನೋಡಿ ಆಕಾಶ್ನ ಹತ್ರ ಮಾತಾಡ್ತೀನಿ.
ಅಯ್ಯೋ ಒಳ್ಳೆ ಹುಡುಗಿ ಅಲ್ಲ. ನಾನೇ ಇಲ್ಲಿ ನಮ್ಮ ಅತ್ತೆ ಕೈಯಲ್ಲಿ ಸಿಕ್ಕು ಒದಾಡ್ತಾ ಇದ್ದೀನಿ, ಈಕಿನೂ ಬಂದು ಜೋಡಾಗ್ತಾಳಂತ. ಆ, ಅಲ್ಲ ಅಪ್ಪ ಅವ್ವ ಒಳ್ಳೆ ಒಳ್ಳೆ ಸಂಬಂಧ ನೋಡಕತ್ತಾರ, ಈಕಿಗೆ ಮದುವೆ ಆಗಿ ಹೋಗ್ಲಿಕ್ಕೆ ಏನು ಇಲ್ಲಿ ಬರ್ತಾಳಂತ. ನಮ್ಮ ಅತ್ತೆ ಗಟ್ಟವಾಣಿ. ಹ್ಞೂ, ಏನಿಲ್ಲ, ಹುರಿದು ಮುಕ್ಕು ಬಿಡ್ತಾಳೆ. ಈಗ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಯಾವಾಗ ಬರ್ತಾಳೆ ಅನ್ನೋ ಗೊತ್ತಿಲ್ಲ. ನಾನು ಲಘು ಲಘು ಜಳಕ ಮಾಡಿ ಕೆಲಸ ಮಾಡ್ಕೋತೀನಿ. ಅಡುಗೆ ಒಂದು ಮಾಡ್ಬೇಕು, ಮಾಡ್ತೀನಿ.